ನಮಸ್ಕಾರ ಸ್ನೇಹಿತರೆ, ಕೇರಳದಲ್ಲಿ ಮೊನ್ನೆ ತಾನೇ ತಿರುವನಂತಪುರಂ ಕಾರ್ಪೊರೇಷನ್ ಎಲೆಕ್ಷನ್ ನ ಭರ್ಜರಿಯಾಗಿ BJP ಗೆದ್ದಿತ್ತು. ಅದೇ ಕೇರಳದಲ್ಲಿ ಈಗ ಮತ್ತೊಮ್ಮೆ ದಿಗ್ವಿಜಯ BJP ಬಾರಿಸಿರೋದು. ಒಂದ್ ಕಡೆ LDF, ಇನ್ನೊಂದ್ ಕಡೆ ಕಾಂಗ್ರೆಸ್ ನೇತೃತ್ವದ UDF, ಎರಡೂ ಪಕ್ಷಗಳಿಗೆ ಚಮಕ್ ಕೊಟ್ಟಿರೋದು. ಕಾಂಗ್ರೆಸ್ ಮೈತ್ರಿಕೂಟದ 4 ಪಕ್ಷಗಳು ಒಂದಾಗಿ ಬಿಜೆಪಿನ ಎದುರಿಸಿದ್ರು ಒಂದೇ ಒಂದು ಸೀಟನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ ಇವರಿಗೆ. ಸಂಪೂರ್ಣ ಕ್ಲೀನ್ ಸ್ವೀಪ್ ಮಾಡಿರೋದು BJP ಕೇರಳದಲ್ಲಿ. ಮೊನ್ನೆ ದೇವಸ್ಥಾನದ ರಸ್ತೆ ಮುಂದೆ ಆಪರೇಷನ್ ಸಿಂಧೂರ ಸೆಲೆಬ್ರೇಷನ್ ಮಾಡೋದಕ್ಕೆ ರಂಗೋಲಿ ಹಾಕಿದ್ದನ್ನ ಪೊಲೀಸ್ ಕಾರ್ಯಾಚರಣೆ ಮಾಡಿಸಿ ತೆರವುಗೊಳಿಸಿತ್ತು ಕೇರಳದ ಸರ್ಕಾರ. ಆ ಸೇಡನ್ನ ಈಗ ಕೇರಳದ ಜನ ತೀರಿಸಿಕೊಂಡ್ರ? ಗೃಹ ಮಂತ್ರಿ ಅಮಿತ್ ಶಾ ಹೇಳಿದ್ದ ಭವಿಷ್ಯ ನಿಜವಾಯ್ತಾ? ಈ ಸುದ್ದಿಯನ್ನ ಯಾವುದೇ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ನೋಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಬಂಗಾಳನ ಮರ್ತುಬಿಡಿ, ಕೇರಳದಲ್ಲಿ BJP ಮೋಡಿ ಮಾಡುತ್ತೆ ಅಂತ ಯಾರು ಅಂದುಕೊಂಡಿರಲಿಲ್ಲ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಕೇರಳದಲ್ಲಿ ದೊಡ್ಡ ಪರಿವರ್ತನೆ ಆಗ್ತಾ ಇರುವುದರ ಸಂಕೇತನ ಈ ಚುನಾವಣಾ ಫಲಿತಾಂಶ ಕೊಡುತ್ತೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗೋಗಿದ್ರು ಕೇರಳದಲ್ಲಿ ನಮ್ದೇ ಸರ್ಕಾರ. ಆದ್ರೆ BJP ಈಗ ಧೂಳಿಂದ ಎದ್ದು ಬರ್ತಾ ಇದೆ. ಕೇರಳದ ಕೊಲ್ಲಂನ ಮುತುಪಿಲಕ್ಕಡ್ನಲ್ಲಿ ಒಂದು ಹಿಂದೂ ದೇವಸ್ಥಾನ ಇದೆ, ಅದರ ಹೆಸರು ಪಾರ್ಥಸಾರಥಿ. ಈ ದೇವಸ್ಥಾನಕ್ಕೆ ಎಲೆಕ್ಷನ್ ನಡೆಯುತ್ತೆ. ಇಲ್ಲಿ ಸಾವಿರಾರು ಜನ ವೋಟ್ ಮಾಡ್ತಾರೆ. ಇದು ವಿಶೇಷ. ಇದೇ ದೇವಸ್ಥಾನ ಯಾಕಪ್ಪ ವಿಶೇಷ ಅಂದ್ರೆ, ಇದರ ಮುಂದ್ಗಡೆ ಒಂದು ರಸ್ತೆ ಇದೆ. ಆ ರಸ್ತೆನಲ್ಲೇ ಆಪರೇಷನ್ ಸಿಂಧೂರದ ಸೆಲೆಬ್ರೇಷನ್ ಮಾಡೋದಕ್ಕೆ ರಂಗೋಲಿ ಹಾಕಲಾಗಿರುತ್ತೆ. ಹೇಗಿದೆ ನೋಡಿ, ದೇಶ ಪಾಕಿಸ್ತಾನದ ವಿರುದ್ಧ ಜಯಗಳಿಸಿದ್ದ ಆಪರೇಷನ್ ಸಿಂಧೂರನ ಸಂಭ್ರಮಾಚರಣೆ ಮಾಡುವಂತಿಲ್ಲ ಅಲ್ಲಿಯ ಎಡಚರ ಸರ್ಕಾರಕ್ಕೆ. ಜನವರಿ 26ನೇ ತಾರೀಕು ನಾವು ಗಣರಾಜ್ಯೋತ್ಸವ ಆಚರಿಸಿದ್ವಲ್ಲ, ಅವತ್ತೇ ಕೇರಳದ ಕೊಲ್ಲಂನ ಈ ಪಾರ್ಥಸಾರಥಿ ದೇವಸ್ಥಾನಕ್ಕೆ ಎಲೆಕ್ಷನ್ ನಡೆದಿತ್ತು. ಒಟ್ಟು 27 ಸ್ಥಾನಗಳಿಗೆ ಎಲೆಕ್ಷನ್ ಆಗಿದ್ದು, ಎರಡು ಪಕ್ಷಗಳು, ಒಂದ್ ಕಡೆ RSS ಮತ್ತು BJP, ಇನ್ನೊಂದ್ ಕಡೆ ಕಾಂಗ್ರೆಸ್, LDF, UDF. ಒಂದ್ ಕಡೆ ಬಿಜೆಪಿಯ ಭಕ್ತ ಜನ ಸಮಿತಿ, ಇನ್ನೊಂದ್ ಕಡೆ LDF, UDF ಕಾಂಗ್ರೆಸ್ನ ಸೇವಾ ಸಮಿತಿ. ಎರಡು ಕೂಟಗಳನ್ನ ಮಾಡಿಕೊಂಡು 27 ಸ್ಥಾನಗಳಿಗೆ ಎಲೆಕ್ಷನ್ ಆಗಿತ್ತು. ದೇವಸ್ಥಾನದ ಹೆಸರು ನಾನು ಹೇಳಿದ ಹಾಗೆ ಪಾರ್ಥಸಾರಥಿ. ಪಾರ್ಥ ಅಂದ್ರೆ ಯಾರು? ಅರ್ಜುನ. ಸಾರಥಿ ಶ್ರೀಕೃಷ್ಣ. ಪಾರ್ಥಸಾರಥಿ ವೈಷ್ಣವ ದೇವಸ್ಥಾನ, ಶ್ರೀಕೃಷ್ಣನ ದೇವಸ್ಥಾನ ಇದು. ಪ್ರಪಂಚದಾದ್ಯಂತ ಇರ್ತಕ್ಕಂಥ 108 ಶ್ರೀಕೃಷ್ಣನ ದೇವಸ್ಥಾನಗಳಲ್ಲಿ ಇದು ಒಂದು ಪ್ರಮುಖ ದೇವಸ್ಥಾನ. ಈ ದೇವಸ್ಥಾನದ ಎಲೆಕ್ಷನ್ ನಲ್ಲಿ ನಡೆದ 27 ಸ್ಥಾನಗಳಿಗೆ ಕಾಂಗ್ರೆಸ್ ಮತ್ತು LDF, UDF ಗೆ ಎಷ್ಟು ಸೀಟ್ ಬಂದಿದಾವೆ ಅನ್ಕೊಂಡಿದ್ದೀರಾ? ಒಂದು ಸೀಟ್ ಗೆದ್ದಿಲ್ಲ, ಝೀರೋ ಅಂಡ. ಎಲ್ಲ 27 ಸೀಟ್ಗಳನ್ನ ಗೆದ್ದಿರೋದು RSS ಮತ್ತು BJP ಮೈತ್ರಿಕೂಟ. ಕೇರಳದ ರಾಜಕೀಯ ಹೇಗಿದೆ ನೋಡಿ, LDF ಮತ್ತು UDF ಹಂದಿ ನಾಯಿ ರೀತಿ ಕಚ್ಚಾಡ್ತಾರೆ ರಾಜ್ಯದಲ್ಲಿ ಸರ್ಕಾರ ಹಿಡಿಯೋದಕ್ಕೆ. ಸ್ಥಳೀಯ ಸಂಸ್ಥೆ ಎಲೆಕ್ಷನ್ ಬಂದ್ಬಿಟ್ರೆ ಕಾಂಗ್ರೆಸ್, LDF, UDF ಎಲ್ಲರೂ ಒಂದಾಗಿ BJPಯನ್ನು ಎದುರಿಸ್ತಾರೆ. ಇದೇ ಕಮ್ಯುನಿಸ್ಟರು ಬಂಗಾಳದಲ್ಲಿ ಕಾಂಗ್ರೆಸ್ ಮತ್ತು ಮಮತಾ ಬ್ಯಾನರ್ಜಿ ವಿರುದ್ಧ ಹೋರಾಟ ಮಾಡ್ತಾರೆ. ಅಧಿಕಾರಕ್ಕಾಗಿ ಕೇರಳದಲ್ಲಿ ಮೈತ್ರಿಕೂಟ ರಚನೆ ಮಾಡಿಕೊಂಡು ಹೋರಾಟ ಮಾಡ್ತಾರೆ. ಕಾಂಗ್ರೆಸ್, ಸಿಪಿಐ, ಸಿಪಿಎಂ, RSP ಈ 4 ಪಕ್ಷ ಒಂದಾಗಿ ಪಾರ್ಥಸಾರಥಿ ದೇವಸ್ಥಾನದಲ್ಲಿ ಒಂದೂ ಸೀಟ್ ಗೆಲ್ಲೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ತಿರುವನಂತಪುರಂ ನಗರಸಭೆ ಎಲೆಕ್ಷನ್ ಅಲ್ಲಿ ಸೋತ ನಂತರ ಇವರಿಗೆ ಗೊತ್ತಾಗೋಯ್ತು, BJP ನಿಧಾನವಾಗಿ ಬೇರೂರ್ತಾ ಇದೆ ಕೇರಳದಲ್ಲಿ. ಪಾರ್ಥಸಾರಥಿ ದೇವಸ್ಥಾನದಲ್ಲೂ ಬೇರೂರಿದ್ರೆ ಕಷ್ಟ ಆಗ್ಬಿಡುತ್ತೆ. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ ಅನ್ನದೇ ಕಾಂಗ್ರೆಸ್ನ ಜೊತೆಗೆ ಮೈತ್ರಿ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸಿತ್ತು ಎಡಚರ ಸರ್ಕಾರ. ಫಲಿತಾಂಶ ಮಾತ್ರ ಝೀರೋ. ಇದು ಸಣ್ಣ ಪುಟ್ಟ ಬದಲಾವಣೆ ಅಲ್ಲ. ಈ ಬದಲಾವಣೆ ಗಾಳಿ ತಿರುವನಂತಪುರಂ ಕಾರ್ಪೊರೇಷನ್ ಇಂದ ಶುರುವಾಗಿದ್ದು ಒಂದೊಂದೇ ಕಡೆ ವ್ಯಾಪಿಸ್ತಾ ಹೋಗ್ತಾ ಇದೆ ಅಂತ BJP ಸಂಭ್ರಮಾಚರಣೆ ಮಾಡ್ತಾ ಇದೆ. ಇಷ್ಟು ದಿವಸ ಕೇರಳ ಪಾಲಿಟಿಕ್ಸ್ ನಲ್ಲಿ ಒಂದ್ ಕಡೆ ಮುಸಲ್ಮಾನರ ಓಟ್ಗಳು, ಇನ್ನೊಂದ್ ಕಡೆ ಕ್ರಿಶ್ಚಿಯನ್ ಓಟ್ಗಳನ್ನ ಓಲೈಕೆ ಮಾಡಿ ಪೋಲರೈಸೇಷನ್ ಮಾಡೋದು, ಇನ್ನೊಂದ್ ಕಡೆ ಹಿಂದೂ ಓಟ್ಗಳನ್ನ ಜಾತಿ ಆಧಾರದ ಮೇಲೆ ಒಡೆದು ದಶಕಗಳಿಂದ ಕಮ್ಯುನಿಸ್ಟರು ಆಳ್ತಾ ಬಂದಿದ್ದಾರೆ ಕೇರಳವನ್ನ. ಈ ಪ್ಲಾನು ತಿರುವನಂತಪುರಂ ನಗರಸಭೆ ಎಲೆಕ್ಷನ್ ಅಲ್ಲಿ ಸಕ್ಸಸ್ ಆಗ್ಲಿಲ್ಲ. ಈಗ ಕೊಲ್ಲಂನ ಪಾರ್ಥಸಾರಥಿ ದೇವಸ್ಥಾನದಲ್ಲೂ ಸಕ್ಸಸ್ ಆಗಿಲ್ಲ. ನೀವು ನಗಬಹುದು, ಇದೇನಿದು ಒಂದು ಸಣ್ಣ ಎಲೆಕ್ಷನ್ ನ ಜಯದಿಂದ BJP ಹಿರಿ ಹಿರಿ ಹಿಗ್ತಾ ಇದೆಯಲ್ಲ, ಇದಕ್ಕೆ ಕಾರಣನೂ ಇದೆ. ಸಂಪೂರ್ಣ ನೋಡಿ, ವೋಟ್ ಶೇರ್ ಸಮೇತ ಕೇರಳದಲ್ಲಿ ಏನಾಗ್ತಾ ಇದೆ ಅಂತ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ನಿಮಗೆ. KR Pillai ಅನ್ನೋರು ಈ ಪಾರ್ಥಸಾರಥಿ ಮಂದಿರದ ಹೊಸ ಚೇರ್ಮನ್ ಆಗಿ ಆಯ್ಕೆಯಾಗಿರೋದು. ಇವ್ರು ಏನ್ ಹೇಳಿದಾರೆ ಗೊತ್ತಾ? ಮುಂದೆ ಇದೆ ಎಡಪಕ್ಷಗಳು ಮತ್ತು ಕಾಂಗ್ರೆಸ್ಗೆ ಮಾರಿ ಹಬ್ಬ, ಜಸ್ಟ್ ವೆಯ್ಟ್ ಅಂಡ್ ವಾಚ್ ಅಂತಾರೆ ಪಾರ್ಥಸಾರಥಿ ಮಂದಿರದ ಚೇರ್ಮನ್. ಮೊದಲೆಲ್ಲ ಏನಾಗ್ತಾ ಇತ್ತು, ಸರ್ಕಾರನೇ ಅನುಮತಿ ಕೊಟ್ಟಿತ್ತು ಈ ದೇವಸ್ಥಾನದ ಒಳಗಡೆನೆ ಬೀಫು ಬಿಯರ್ ಪಾರ್ಟಿ ಮಾಡೋದಕ್ಕೆ. ದೇವಸ್ಥಾನಗಳನ್ನ ಮಲಿನ ಮಾಡುವ ಎಲ್ಲ ಕೆಲಸಗಳನ್ನ ಪಿಣರಾಯಿ ವಿಜಯನ್ ಸರ್ಕಾರ ಮಾಡ್ತಾ ಇತ್ತು. ನಿಧಾನವಾಗಿ ಕೇರಳದಲ್ಲಿ ಹಿಂದೂಗಳು ಜಾಗೃತರಾಗಿದ್ದಾರೆ, ಇನ್ ಮುಂದೆ ನಮ್ಮದೇ ಹವಾ ಅನ್ನುತ್ತೆ BJP. ದೇವಸ್ಥಾನದ ಆದಾಯ ಈ ಹಿಂದೆ ಕೋಟಿಗಳಲ್ಲಿತ್ತು, ಅದೆಲ್ಲವನ್ನ ಸರ್ಕಾರ ಬಾಚಿ ದೇವಸ್ಥಾನಗಳನ್ನ ಸಾಲದ ಕೂಪದಲ್ಲಿ ತಳ್ಳಿದೆ ಅನ್ನುತ್ತೆ BJP. ಈ ಭರ್ಜರಿ ಜಯಕ್ಕೆ, ಹಿಂದೂ ವೋಟ್ಗಳ ಧ್ರುವೀಕರಣಕ್ಕೆ ಆಪರೇಷನ್ ಸಿಂಧೂರನೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಆಪರೇಷನ್ ಸಿಂಧೂರದ ವಿಜಯೋತ್ಸವದ ಸಂಕೇತವಾಗಿ ಇದೇ ಪಾರ್ಥಸಾರಥಿ ಮಂದಿರದ ಮುಂದೆ ರಂಗೋಲಿ ಹಾಕಿದ್ದಕ್ಕೆ 27 ಜನರ ಮೇಲೆ FIR ಹಾಕಿತ್ತು ಕೇರಳದ ಸರ್ಕಾರ. ಇವ್ರು ಹೇಳೋದೇನು, ಆಪರೇಷನ್ ಸಿಂಧೂರದ ರಂಗೋಲಿ ಹಾಕಿದ್ದು ಸಮಾಜದ ಸ್ವಾಸ್ಥ್ಯವನ್ನು ಕದಡುತ್ತಂತೆ, ಪಾಕಿಸ್ತಾನದ ವಿರುದ್ಧ ಭಾರತದ ಸೇನೆಯ ಪರಾಕ್ರಮವನ್ನ ವರ್ಣಿಸುವ ರಂಗೋಲಿ ಹಾಕಿದ್ದು ಕೇರಳದಲ್ಲಿ ದಂಗೆ ಸೃಷ್ಟಿ ಮಾಡುತ್ತಂತೆ, ಇದು ಕೇರಳದಲ್ಲಿ ಕೋಮು ಸಾಮರಸ್ಯ ಕದಡುತ್ತಂತೆ. ಈ ಕಾರಣಗಳನ್ನು ಕೊಟ್ಟು ಕೇರಳದ ಸರ್ಕಾರ ಹಿಂದೂಗಳ ವಿರುದ್ಧ FIR ಹಾಕಿತ್ತು. ಅರೆರೆ, ದೇಶದ ಶೌರ್ಯ ಪರಾಕ್ರಮ, ಶತ್ರುವಿನ ವಿರುದ್ಧ ನಮ್ಮ ದೇಶ ಜಯಗಳಿಸಿದ್ದನ್ನ ರಂಗೋಲಿ ಮೂಲಕ ಪ್ರಸ್ತುತಪಡಿಸಿದ್ರೆ ಅದೆಂಗೆ ದಂಗೆ ಸೃಷ್ಟಿ ಮಾಡುತ್ತೆ? ಸಹಜವಾಗಿ ಜನ ಸಿಡಿದೆದ್ರು, ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿದ್ರು.
ಇದೇ ಘಟನೆ ಆದ ನಂತರ ನೋಡಿ ಎಲೆಕ್ಷನ್ ಆಗಿದ್ದು. ಇದೇ ದೇವಸ್ಥಾನದಲ್ಲಿ ಎಡಚರ ಸರ್ಕಾರ ಒಂದೂ ಸೀಟ್ ಗೆಲ್ಲೋದಕ್ಕೆ ಸಾಧ್ಯ ಆಗಿಲ್ಲ. ಈ ಸೋಲಿನಿಂದ ಪಿಣರಾಯಿ ವಿಜಯನ್ ಸರ್ಕಾರಕ್ಕೆ ಆಘಾತ ಆಗೋಗ್ಬಿಟ್ಟಿದೆ. ಏನಾಗ್ತಾ ಇದೆ ಕೇರಳದಲ್ಲಿ? ಸ್ಥಳೀಯ ಸಂಸ್ಥೆಗಳಲ್ಲೇ BJP ಬಲಾಢ್ಯ ಆಗ್ತಾ ಇದೆ. LDF ಮತ್ತು UDF ಪರಸ್ಪರ ಕೆಸರರ ಚಾಟ ಶುರು ಮಾಡಿದ್ದಾರೆ. ನೆನ್ಪಿಟ್ಕೊಳ್ಳಿ, ಇದೇ ವರ್ಷ ಕೇರಳದ ವಿಧಾನಸಭಾ ಚುನಾವಣೆ ಇದೆ. ಇದೇ ಕೇರಳದಲ್ಲಿ ಮೊನ್ನೆ ಒಂದು ದೇವಸ್ಥಾನದಲ್ಲಿ ಒಬ್ಬ ಹಾಡುಗಾರ್ತಿ ದೇಶಭಕ್ತಿ ಗೀತೆಯನ್ನ ಹಾಡಿದ್ದಕ್ಕೆ ಸಭೆಯ ಮಧ್ಯೆ ನುಗ್ಗಿದಂತಹ ಕೇರಳದ ಕಮ್ಯುನಿಸ್ಟ್ ಪಾರ್ಟಿಯ ಕಾರ್ಯಕರ್ತರು ಕಾರ್ಯಕ್ರಮವನ್ನೇ ಸ್ಥಗಿತಗೊಳಿಸಿಬಿಟ್ಟಿದ್ರು. ಮೊನ್ನೆ ತಾನೇ ಶಬರಿಮಲೆಯಲ್ಲಿ 30 ಕೆಜಿ ಚಿನ್ನದಲ್ಲಿ 5 ಕೆಜಿ ಚಿನ್ನವನ್ನ ಗುಳುಂ ಸ್ವಾಹ ಮಾಡಿದ್ದಾರೆ. ಈ ಲಿಂಕು ಸೋನಿಯಾ ಗಾಂಧಿವರೆಗೂ ಹೋಗ್ತಾ ಇದೆ. ಇವೆಲ್ಲ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಎಷ್ಟು ಅಂತ ಸಹಿಸ್ತಾರೆ. ಈ ಬಾರಿ ಕಮ್ಯುನಿಸ್ಟರಿಗೆ ಪಾಠ ಕಲಿಸ್ಬೇಕು ಅಂತಾನೆ ಪಾರ್ಥಸಾರಥಿ ಮಂದಿರದ 27 ಸ್ಥಾನಗಳಲ್ಲಿ ಒಂದು ಸೀಟುಗಳನ್ನ ಆಡಳಿತ ಪಕ್ಷ ಗೆಲ್ಲೋದಿಕ್ಕೆ ಸಾಧ್ಯ ಆಗಿಲ್ಲ. ಮೊನ್ನೆ ಕೇರಳದ ತಿರುವನಂತಪುರಂನ ಮೇಯರ್ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ, ಶಪಥ ಗ್ರಹಣಕ್ಕೆ ಮೋದಿ ಹೋಗಿದ್ರು. ಈ ದೇಶದ ಇತಿಹಾಸದಲ್ಲೇ ಇಲ್ಲ ಒಂದು ಕಾರ್ಪೊರೇಷನ್ ಮೇಯರ್ ಅಧಿಕಾರ ಸ್ವೀಕಾರ ಸಮಾರಂಭಕ್ಕೆ ಪ್ರಧಾನಿ ಹೋಗಿರೋದು. ಇದರ ಅರ್ಥ ಕೇರಳದಲ್ಲಿ ಏನೋ ಒಳಗೆ ನಡೀತಾ ಇದೆ. ಕೇರಳದ ಈ ಎಲೆಕ್ಷನ್ ರಿಸಲ್ಟ್ BJPಗೆ ಯಾಕೆ ಮಹತ್ವ ಅನ್ನೋದನ್ನು ಹೇಳ್ತೀನಿ ಕೇಳಿ. 1987ರಲ್ಲಿ ಗುಜರಾತ್ ಅಲ್ಲಿ ಮೊದಲ ಬಾರಿಗೆ ಅಹಮದಾಬಾದ್ನ ನಗರಸಭೆಯಲ್ಲಿ BJP ಒಂದು ಸ್ಥಾನ ಗೆಲ್ಲುತ್ತೆ. ಅಲ್ಲಿಂದ ಮುಂದುವರೆದು ಈಗ 30 ವರ್ಷಗಳಿಗೂ ಹೆಚ್ಚು ಕಾಲ ಅಲುಗಾಡದೆ ಅಧಿಕಾರ ಅನುಭವಿಸ್ತಾ ಇರೋದು BJP Gujarat ಅಲ್ಲಿ. ಆಗ ಇದೇ ಕಾಂಗ್ರೆಸ್ ಪಕ್ಷ ಗುಜರಾತ್ ಅಲ್ಲಿ ನೆಗ್ಲೆಕ್ಟ್ ಮಾಡಿತ್ತು. ಒಂದು ಪುರಸಭೆಯ ಒಂದು ಕ್ಷೇತ್ರದಲ್ಲಿ BJP ಗೆದ್ದಿದೆ, ಅದರಿಂದ ನಮ್ಮ ಅಧಿಕಾರಕ್ಕೆ ಏನೂ ಆಗಲ್ಲ. ಇದೇ ಟ್ರೆಂಡ್ ಕೇರಳದಲ್ಲೂ ಕಂಟಿನ್ಯೂ ಆಗ್ತಾ ಇರೋದು. 30 ವರ್ಷಗಳಿಂದ ಗುಜರಾತ್ನ ಆಳ್ತಾ ಇದ್ದೇವೆ, ಈಗ ಕೇರಳದ ಸರದಿ ಅಂತಾರೆ BJP ಅವರು. ಇನ್ನೂ ಒಂದು ಲೆಕ್ಕಾಚಾರ ಹೇಳ್ತೀನಿ ಕೇಳಿ. ಭಾರತದ ಚುನಾವಣಾ ಇತಿಹಾಸವನ್ನು ನೀವು ತೆಗೆದು ನೋಡಿದ್ರೆ ಗೊತ್ತಾಗತ್ತೆ. ಮೊದಲ 20% ಅಷ್ಟು ವೋಟ್ ಶೇರ್ ಪಡೆಯೋದಕ್ಕೆ ಪಕ್ಷ ಸಿಕ್ಕಾಪಟ್ಟೆ ಸರ್ಕಸ್ ಮಾಡಬೇಕು. ನಾನು ಕೇರಳದ್ದೇ ಹೇಳ್ತೀನಿ ಕೇಳಿ. 2014ರ ಲೋಕಸಭಾ ಎಲೆಕ್ಷನ್ ಅಲ್ಲಿ BJP ಮತ್ತು NDA ಮೈತ್ರಿಕೂಟಕ್ಕೆ ಸಿಕ್ಕ ಒಟ್ಟು ವೋಟ್ ಶೇರು 11.5ರಷ್ಟು. ಅದೇ 2019ರ ಲೋಕಸಭಾ ಎಲೆಕ್ಷನ್ ನಲ್ಲಿ ಇದು 16ಕ್ಕೆ ಜಿಗಿದಿತ್ತು. 2024 ಲೋಕಸಭೆ ಚುನಾವಣೆ ಬರ್ತಾ ಬರ್ತಾ ಇದು 20ಕ್ಕೆ ಜಿಗೀತು. ಅದಕ್ಕೆ ನಾನು ಹೇಳಿದ್ದು, ನೀವು ಭಾರತದ ರಾಜಕೀಯ ಇತಿಹಾಸವನ್ನು ಒಮ್ಮೆ ತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ, ಯಾವುದೇ ಪಕ್ಷ 20% ವೋಟ್ ಶೇರ್ ದಾಟಿದ ನಂತರ ಅದು ಯಾವಾಗ 35-40% ಆಗುತ್ತೋ ಹೇಳೋದಕ್ಕೆ ಬರೋದಿಲ್ಲ. ಇದೇ ನೋಡಿ BJPಯ ಭರವಸೆಗೆ ಕಾರಣ ಆಗಿರೋದು. 20% ವೋಟ್ ಶೇರ್ ಆಲ್ರೆಡಿ ಕೇರಳದಲ್ಲಿ BJP ದಾಟಿದೆ. ಇನ್ನು ಮುಂದೆ ಬರ್ತಕ್ಕಂತಹ ಎಲ್ಲ ಮತಗಳು ಸೀಟ್ಗಳಾಗಿ ಕನ್ವರ್ಟ್ ಆಗುತ್ತೆ ಅನ್ನೋದು BJPಗರ ಲೆಕ್ಕಾಚಾರ. ಇದರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.